Hi, hello, welcome to Bangalore life story ಚಾನಲ್ಗೆ. ಎಲ್ಲ ಹಾಯ್ ಮಾಡಿ, ಬನ್ನು ಹಾಯ್ ಮಾಡು. ಅಯ್ಯಯ್ಯೋ, ಈ ಇವತ್ತು ನಮ್ಮ ತಂಗಿ ಮನೆಯಲ್ಲಿ ಏನು ಮಾಡಿಸ್ಕೊಂತಿದೀವಮ್ಮ?
ಉಡಿ ತುಂಬ ಕಾರ್ಯ.
ಉಡ್ ಉಡಿ ಮಡಿಲು ಅಲ್ಲ, ಉಡಿ ತುಂಬೋ ಶಾಸ್ತ್ರ.
ಮಡಿಲು ತುಂಬುವ ಶಾಸ್ತ್ರ ಮಾಡಿಸ್ಕೊಳಕತ್ತೀವಿ. ಆದ್ರೆ ಸ್ಕಿಪ್ ಮಾಡೋದು ಬೇಡ, ವಿಡಿಯೋ ತೆಗಿ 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 ಬೇಡ.
ಏಯ್, ಸುಮ್ಮನೆ ಕೂತ್ಕ.
ಆ?
ಉಡಿ ತುಂಬ ಶಾಸ್ತ್ರ ಮಾಡ್ತಾ ಇದಾರೆ ತಾನೇ?
ಏ ಏ ಏ ಎಲ್ಲ ತೆಗಿ, ಬೇಡ ಅದು.
ನೀನು ಬೇಡ ಅಂದ್ರೂ ನಾನು ಎಡಿಟ್ ಮಾಡ್ದಿದ್ದೇ ಆಗ್ತೀನಂತೆ.
ಬೇಡಪ್ಪ ಯಪ್ಪ, ಇದು ಚಲೋ ತೆಗಿ.
ನಿಂದು ಇದೇ ಒತ್ಸು.
ಏ ಸರಿ ಗುಂಡಿ, ಹಾ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಸ್ಮೈಲ್.
ಚೀಸ್.
ಏಯ್ ಐಕಿ.
ರಾಕ್ಷಸಿ. ತಡಿಯಮ್ಮ, ಕೊಡ್ತೀನಿ ತಡಿ.
ಕಣ್ಣಾಗ ಚಿಪ್ಪಿ.
ಮುಂದಕ್ಕೆ ಹಾಕಿ.
ಏನ್ ವಿಜಯ್?
ಇದು
ಸರಿ.
ಅಣ್ಣ ಕಾಲು ತೋರ್ಸಲಿ.
ಇಡಿ, ಸರಿಯಾಗಿ ಹಿಡ್ಕ. ಅದು ಹಿಡ್ಕೋಬಾರ್ದು, ಇದು ಹಿಡ್ಕೋಬಾರ್ದು, ಮುಂದೆ ಹಿಡ್ಕೊ.
ತಡಿ ತಡಿ ತಡಿ.
ಪವರ್ ಬ್ಯಾಂಕ್ ತಗೊಂಬ ಗುಂಡು. ಗುಂಡು, ಪವರ್ ಬ್ಯಾಂಕ್ ತಗೊಂಬಿಟ್ಟು ಬಾ. ಅಲ್ಲಿ ಬ್ಯಾಗಲ್ಲಿ ಮುಂದೆ ಕಡೆ ಐತನು.
ಅದು ಸಲ ಇಡ್ಬೇಕು ಸುಧಾ. ತಗೋ, ಕಾಲ್ ತೆಗಿಯಮ್ಮ. ನಾನು ಅಂದ್ಕೊಂಡಿರೋ ಬೇಡಿಕೆಗಳನ್ನ ಈಡೇರಿಸು ತಾಯಿ, ಆಶೀರ್ವಾದ ಮಾಡು.
ಬರಲಾ? ತಥಾಸ್ತು ತಥಾಸ್ತು.
ಪವರ್ ಬ್ಯಾಂಕ್ ಎಲ್ಲೈತೋ ಗೊತ್ತಿಲ್ಲ.
ಬ್ಯಾಗ್ ಫ್ರಂಟಲ್ಲಿ ಐತೆ.
ಇದ್ರಲ್ಲಿ ತೆಗಿ.
ಆ ದೀರ್ಘಾಯುಷ್ಮಾನ್ ಭವ. ಆ,
ಫೋಕಸ್ ತಗೋ. ಮೂರನೇ ಮಗು ಆಗ.
ಆ ಮೂರನೇ ಮಗು ಗಂಡು ಮಗುನೇ ಆಗ್ಲಿ, ಆ ಗಂಡು ಮಗುನ ನನಗೆ ಕೊಡು.
ಯಪ್ಪ, ಸೊಂಟ ಬ್ಯಾನೆ. ವಿಜಯ್, ಈಕಿನ ಹಿಡ್ಕೊಂಚೂರು ಚೂರು.
ಬಾ ಮಮ್ಮ, ಇಲ್ಲಿ ಬಾ ತಗ, ಬನಾನ ತಗ ಮಮ್ಮ.
ನೋಡು, ಅದನ್ನು ನೋಡ್ತಾಳ.
ಇಲ್ಲ ಐತೆ ನೋಡು. ಇದು ಇದು ತಗೋ.
ಅದು ತಗೋಬೇಡ.
ಇಲ್ಲಿ ಬಾ, ಅದು ಬಿಟ್ಬೇಡದು ಜಂಗಿಡದ ಈ ಕಡೆ ಬಾ. ಬಿಟ್ಬೇಡ.
ಕಲಿ ಅಲ್ಲಿ ನೋಡಲ್ಲಿ ಹೆಂಗ ಆಗ್ತಾಳ ನೋಡಲ್ಲಿ ನಿಮ್ಮ ಅಕ್ಕನ.
ಬಾ.
ನೋಡಲ್ಲಿ.
ನಿಮ್ಮ ಅಕ್ಕನಂತ ನೋಡಿ ಕಲ್ಕ ಒಂಚೂರು.
ಕಲಿ ಒಂದು.
ಕೊಡ್ರಿ ಆಶೀರ್ವಾದ, ಕಾಲ್ ಕೊಡ್ರಿ, ಆಶೀರ್ವಾದ ಮಾಡ್ರಿ. ಯಪ್ಪ ಗಟ್ಟಿ ಗಿಡ್ಕಂತೀನಿ.
ಬೇಗ ನಮ್ಮ ಗುಂಡುನ್ ಥರ ಒಳ್ಳೆ ಗಂಡು ಮಗು ಹುಟ್ಲಿ ಆರಾಮಾಗಿ.
ಗಟ್ಟಿ ಮೇಳ ಗಟ್ಟಿ ಮೇಳ.
ಈಗ ಇಟ್ಟಿದೆ ಹೆಜ್ಜೆ ನೀನು.
ಹಾ, ಇನ್ನ ಹೆಜ್ಜೆ ಈಗ ಇಟ್ಟಿದ್ದನ.
ಹಾ, ಇರು ಸ್ವಲ್ಪ ತಾಳ್ಮೆ ತಗ.
ಹಾ, ಇನ್ನ ಜಗ್ಗಿ ಐತಿನ ಮುಂದ.
ಜಗ್ಗೈತೆ ಲೈಫ್.
ಎರಡು ಕೈಲೇ ಇಸ್ಕೋಬೇಕು, ಒಂದು ಕೈಲಿ ಏನದು ಅದು ಹಿಂಗ್ ತಕ್ಕ ಇದೆ ನಂಗ.
ಲೈಫ್ is ಹ್ಮ್
ಸೀರೆ ಎಲ್ಲಿ ತಂದಿದ್ದೀವು ನೀನಂದೆ?
ಎಲ್ಲ ಒಂದು ತಂದಿ ತಗ,
ಕಾಟನ್ ಪೇಟೆ.
ಎಲ್ಲಿ ಬೆಂಗಳೂರಾಗ?
ಚಿಂತೆ ಮಾಡ್ಬೇಡ.
ಹ್ಮ್.
ನಮ್ಮೂರು ನಮಗೆ ಉಡ್ಸಿ ಹೇಳ್ತಾಗ ನೀನು ಹೆಂಡ್ತಿ ಏನು ರೇಷ್ಮೆ ಸೀರೆ ತಂದಿಲ್ಲ, ಸುಮ್ಮನೆ ಇರು. ಈಗೇನೋ ಆರ್ಡ್ರ್ ಮಾಡಕ್ಕೆ ಹೇಳಿ ಮಾಡ್ತೀನಿ ಇವಾಗಲೇ ಇಮಿಡಿಯೇಟ್ಲಿ.
ಏ ಸೈಡ್.
ಎಲ್ಲದ್ರಾಗ ವಿಡಿಯೋದಾಗ ಐತಿ, ತಗ, ಟೆನ್ಷನ್ ತಗೋಬೇಡ.
ಎಲ್ಲಾದ್ರಾಗೂ ನೀನ ನಿನ್ನ ಏನ್ ಮಾಡೀವಿ, ಕ್ಯಾಚಪ್ ಮಾಡಿಬಿಟ್ಟಿವಿ ಬ್ಲಾಕ್ ಮೇಲೆ ಇನ್ಮೇಲೆ ನಿನಗ.
ಏ, ಏನು ಮಾಡ್ಬೇಕು ಇದನ್ನ ಹಿಡ್ಕೊಂಡು ಈಗ?
ಹಿಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಹೊರಗೆ ಹೋಗಿ ಬಂದು ಒಂದು ಇದ್ರಾಗ ಕುಬ್ಸ ಕೊಟ್ಟಿಲ್ಲ ಹಿಂಗಿಟ್ಟಿರಮ್ಮ ಇದ್ರಾಗ.
ಗುಂಡ ನನ್ ತೆಗಿ ಗುಂಡ.
ಹಿಂಗೆ
ಅಷ್ಟಿರಮ್ಮ, ಬರೀ ಹಣ್ಣು ಕೊಡಬಾರ್ದು, ಎಲ್ಲಿ ತರ್ತೀನಿ. ಹೂ ಇಟ್ಕೊಂಡೆ, ಹೂ ಎಲ್ಲಿಟ್ಟಿ? ಇದ್ರಾಗ ಹಾಕಿದೆ ಏನು?
ಈಕಿನ ಮಗ ತೊಳೆದಿಲ್ಲ, ಇವ್ರು ಉಡಕ್ಕೆ ಹಾಕ್ಸಕತ್ತಾರ. ಪಿಚ್ಚ ಹಂಗೆ ಐತೆ ಕಣ್ಣ.
ಹ್ಞೂ, ಹಿಡ್ಕೊ ಇಷ್ಟು.
ಯಾರು? ಆಕಿಗೆ ಹಂಗೆ ಬರಾಕತ್ತಿತ್ತು ಕಂಟಿನ್ಯೂ ಆಗಿ.
ಹ್ಞೂ, ಕಾಲು ಕೊಡಮ್ಮ, ಕಾಲು ಕೊಡು.
ಅದು ಹಾಕ್ಬೇಕು ಹಂಗಲ್ಲೇ.
ಏನಂತ ಆಶೀರ್ವಾದ ಮಾಡ್ತಿ ಹಿಂಗಿಡು.
ಅಲ್ಲಿ ಬರಕತ್ತೈತಮ್ಮ.
ಹ್ಞೂ, ಮಾಡು
ತಮ್ಮ ಬರ್ಲಿ ನನಗ ಅಂತ.
ಹಂಗನು.
ಕಣ್ಣಾಗ ಯಾರು ಬರಲಿ.
ಈಕೆ ಬಂದಾಳ.
ಹೊಸ ಪ್ಯಾಂಟ್ ಅಮ್ಮ, ಹುಚ್ಚಿ ಒಯ್ದ್ಯಾ?
ನಮ್ಮೂರ್ ರೇಷ್ಮೆ ಸೀರೆಗೆ ಒಯ್ದಾಳ, ಯಾರು ಕೇಳಲ್ಲ. ಯಾವಾಗ?
ಕೈ ಹಿಡ್ಕ.
ನನಗೇನಾಗಲ್ಲಮ್ಮ, ನಿಮ್ಮಮ್ಮ ಬೈತಾಳ, ಏನಿದು ಪ್ಯಾಂಟು ಅಂತೇಳಿ.
ಅಬ್ಬ ಅಬ್ಬ, ಯಾವಾಗ ಪುಷ್ಪವತಿ.
ಅಂಗಡಿ ಬಿಡಿಸಿ ಬೀಳ್ತಾಳೆ ಇವಾಗ.
ಯಾರು?
ನೀನು
ನನಗೆ ತಮ್ಮ ಬರ್ಲಿ.
ನನ್ನ ಬಂಗಾರ
ನನಗೆ ತಮ್ಮ ಬರಲಿ.
ಶಾಣೆ.
ಐದು ವರ್ಷ ತಮ್ಮ ಬೇಕು.
ನಿನಗ್ ತಮ್ಮ ಬೇಕಾ?
ನನಗೆಲ್ಲ ಆಕಿಗೆ ಹೇಳಕತ್ತೀನಿ, ತಮ್ಮ ಬರಲಿ.
ಇದ್ದು you want to ನಮಸ್ಕಾರ,
wow sir, super ದೋಸೆ ನಿನಗೆ, ಸೂಪರ್ ತರ.
You want to ನಮಸ್ಕಾರ. ಬಾಮ್ಮ, ಆಂಟಿ ಜೊತೆ ಕುತ್ಕ ನಮಸ್ಕಾರ ಮಾಡ್ತೀನಿ. ಬಳೆ ಹಾಕೊಂಡಿದೆಯಲ್ಲ
ಅಣ್ಣ ಕುಂತು ಬಿಟ್ಟವ್ರೆ.
ಬಳೆ ಭಾರಿ ಮ್ಯಾಚ್ ಆಗ್ಯಾವ ಆಕಿಗೆ.
ಅಕ್ಕಿಗೆ. ಬಟ್ಟಿಗೆ ಹೋಗು, ಒಳಗೆ ನಮಸ್ಕಾರ ಮಾಡಿ ಹೊರಗೆ ನಮಸ್ಕಾರ ಮಾಡ್ಕೊಂಡ್ ಬರ್ರಿ.
ಚಿನ್ನ ಚಂದ್ರಪ್ಪ ಸ್ವಲ್ಪ.
ಬಿಡು, ಬಿಳಿಸ್ಬೇಡ್ರಿ, ಕಟ್ಟಿಗೆ ಹಿಡ್ಕೊಂಡು ಹೋಗ್ರಿ. ಹ್ಞೂ, ನೀ ಎದ್ದೇಳು, ಬಿಳಿಸ್ಬೇಡ, ಎಲ್ಲರೂ ಲೈನ್ಗೆ ಹೋಗ್ರಿ.
ನೋಡಿ ಫ್ರೆಂಡ್ಸ್, ಕೂತ್ ಎಷ್ಟೊತ್ತಾಯ್ತು ಎದ್ದೇ ಇಲ್ಲ.
ಎಲ್ಲಿ ಫಸ್ಟ್ ಹೆಂಗ್ ಹೋಗ್ತೀರಾ? ಬಾ, ಮೆಲ್ಲಕ್ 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 ಬಾ, ಮೆಲ್ಲಕ್ ಬಾ.
ಧನ್ಯ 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 ಧನ್ಯ, ಹಾಯ್ ಫ್ರೆಂಡ್ಸ್ ಅನ್ನು, ಹಾಯ್ ಫ್ರೆಂಡ್ಸ್.
ಕೊರಿಗೆಸ್ತಾವ್ ನಿನ್ನೆ ಕೊರಿಗೆಸ್ತಾವ್.
ಗುಂಡಿ, ನಾನು ಫೋಕಸ್ ಮಾಡಬೇಡ ಗುಂಡಿ. ಈ ಆಟದಲ್ಲಿ ನಾವೆಲ್ಲ ಅಂತ ಹೇಳ್ತೀವಿ ನಾವು. ಅಯ್ಯೋ.
ಬಂತಾ?
ಅದೇ ನಿಮ್ಮ ಅಪ್ಪ ಅಮ್ಮನೇ.
ಹಂಗೆ ಇಲ್ಲೇ ಹಿಂಗೆ ತಿರ್ಗು.
ಹಾಂ, ಹ್ಞೂ, ಸಾಕು.
ಹೊರಗೆಸ್ತಾನೆ ನೀನು, ಹೊರಗೆಸ್ತಾನೆ.
ನಿಮ್ಮ.
ರೀ ಅವ್ರ ಪಜಿತಿ ಬೇಡ ಟೀಚರ್ಸ್ಗಳದು. ಇವತ್ತು ಹಬ್ಬ ಇದ್ರೂನು ಊರಾಗೆಲ್ಲ ಟೀಚರ್ಸ್ ಹಾಕ್ಯಂಡ್ ಬಂದಾರ ನೋಡ್ರಿ.
ಆ ಒಟ್ಟ ಅವ್ರು ಖಾಲಿ ಇರಬಾರ್ದಲ್ಲ.
ಹೌದಮ್ಮ. ಏ ಇಲ್ಲಮ್ಮ, ಇಷ್ಟನ್ನು ಗೋಳಾಡ್ಸ್ಬಾರ್ದು ತಪ್ಪರಿಗೆ ಗೋಳಾಡ್ಸ.
ಅದು ಎಲ್ಲ ಕೇಳ್ತಾರೆ ಭಾಳ.
ಇಲ್ಲ, ಅದು ಕೇಳೋದು ಹೆಂಗನ ಇರ್ಲಿ, ಆರ್ ಆರ್ ನಂಬರ್ ಮೇಲೆ ಮಾಡ್ಯಾರಲ್ಲ. ಇಲ್ಲೊಂದು ಮನೆ ಅಂದ್ರೆ ಎಲ್ಲೋ ಒಂದ್ ಮನೆ.
ಹ್ಞೂ,
ಅವರು ಕೆ ಬಿ ಡಿಪಾರ್ಟ್ಮೆಂಟ್ದಾಗ ಆರ್ ಆರ್ ನಂಬರ್ ಯಾಂಗ್ ಹೆಂಗ ತಗೊಂಡಿರ್ತಾರ ಹಂಗ ಹೋಗಿ ಸರ್ವೆ ಮಾಡ್ಬೇಕು. ಅದು ಭಾಳ ಕಷ್ಟ ಆಗುತ್ತೆ.
ಹೌದು, ಹಂಗೆ ಆಗೈತೇನಲ್ಲ.